ಹ್ಮ್ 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 ಹ್ಮ್.
KRS station ಅವರು. ಆಗ ಹೇಳದ್ಮೇಲೆ ನಾವು ನಮ್ಗೆ ದಫನ್ ಮಾಡಿರೋ ಜಾಗ ತೋರ್ಸಿದ್ರು. ಅಲ್ಲೊಂದ್ ಸ್ವಲ್ಪ ಪೂಜೆ ಗೀಜೆ ಮಾಡ್ಕೊಂಡು.
ಅಮ್ಮ, ಈಗ ಅರ್ಕೆರೆ ಸ್ಟೇಷನ್ ಅಲ್ಲಿ ಶವ ಸಿಕ್ತು ಅಂದ್ರಲ್ಲಮ್ಮ, ಅದು ಯಾವ ಜಾಗದಲ್ಲಿ ಸಿಕ್ತಂತೆ, ಹೆಂಗಿತ್ತಂತೆ ಅದು, ಹೆಂಗೈತಂತೆ ಅದು?
ಅದೇ ಕಳ್ಸಿದಾರಲ್ಲ ಸರ್.
ಪೊಲೀಸರು ಹೇಳೋದು. ಅಲ್ಲಮ್ಮ, ಅವ್ರ ಪೊಲೀಸರು ಏನ್ ಹೇಳಿದ್ರು ನಿಮ್ಗೆ? ಯಾವ ಯಾವ ತರ ಸ್ಥಿತಿಲಿ ಇತ್ತು ಅರಕೆರೆ ಸ್ಟೇಷನ್ ವ್ಯಾಪ್ತಿ ಸಿಕ್ತಲ್ಲ?
ಹಾ.
ಅವ್ರು ಎಲ್ಲಿ ಸಿಕ್ತು ಅವ್ರಿಗೆ? ಆ ನೀರಲ್ಲಿ ಸಿಕ್ತಾ, ಭೂಮಿ ಮೇಲೆ ಸಿಕ್ತಾ?
ನೀರೊಳಗ್ ಸಿಕ್ತಂತೆ ಸರ್, ನೀರೊಳಗಡೆ.
ಎಲ್ಲಿ?
ಯಾವ್ದೋ ಕೆರೆ ಹೇಳುದು ಸರ್, ಅರ್ಕೆರೆ ಹತ್ರ ಯಾವ್ದೋ ಕೆರೆ ಇದೆಯಂತಲ್ಲ ಹತ್ರ.
ಹ್ಮ್ ಹ್ಮ್.
ಯಾವ್ದು ವರ್ಣ ಕವಲೆ ಚಲನೆ ಅಂತಲ್ಲ ಸರ್?
ಹ್ಮ್, ವರ್ಣ ಚಾನಲ್.
ಹಾ, ವರ್ಣ ಚಾನಲ್ ಅಲ್ಲಿ ಸಿಕ್ತಂತೆ ಸರ್.
ಹ್ಮ್ ಹ್ಮ್.
ಅದು ನಮ್ಗ ಅನಾಥ ಶವ ಅಂದ್ಬಿಟ್ಟು ಯಾರು ಬರ್ಲಿಲ್ವಲ್ಲಮ್ಮ, ಹಂಗಾಗಿ ದಫನ್ ಮಾಡ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಶವ ಎಲ್ಲ ಇದ್ ಮಾಡಿ ಎಲ್ಲಾನು ಫೋಟೋ ಎಲ್ಲ ತೋರ್ಸಿ ನಮ್ಗೆ ಶವ ಸಂಸ್ಕಾರ ಮಾಡಿರೋ ಫೋಟೋನು ತೋರ್ಸಿದ್ರು ಸರ್ ಅವ್ರ ಮೊಬೈಲ್ ಅಲ್ಲಿ, ನಮಗ್ ಕಳಿಸ್ಲಿಲ್ಲ.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಇನ್ನೊಂದ್ ದಿವಸ ಫೋನ್ ಮಾಡಿದ್ರು ಸರ್ ನಮ್ಗೆ, ಬನ್ನಿ ಅಮ್ಮ ಅಂತ.
ಯಾರು?
ಅರ್ಕೆರೆ ಸ್ಟೇಷನ್ ಅವರು.
ಹ್ಮ್.
ಅರ್ಕೆರೆ ಸ್ಟೇಷನ್ ಅವರು ಬನ್ನಿ ಅಂತ. ಇನ್ KRS ಸ್ಟೇಷನ್ ನಮದ್ ಮುಗೀತು ಕಣಮ್ಮ, ನೀವು
ಹೌದೌದು ಹೌದು.
ಮಿಸ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಿ.
ಹೇಳಿ ಹೇಳಿ ಹೇಳಿ, ಮುಂದಕ್ಕೆ ಹೇಳಿ. ಕರೆದ್ರೆ ಹೋಗಿದ್ರಾ?
ಹೋಗಿದ್ರಿ ಸರ್. ಹೋಗಿದ್ಕೆ ಅರ್ಕೆರೆ ಸ್ಟೇಷನ್ ಅಲ್ಲಿ ಏನಂತ ನಮ್ಗೆ ಹೇಳಿಕೆ ತಕೊಂಡಿದ್ದಾರೆ ಸರ್.
ಹ್ಮ್. ಏನಂತ?
ಅದೇ ಈಗ ಹೇಳದ್ನಲ್ಲ
ಅಷ್ಟು ತಗೊಂಡ್ರು. ಏನೋ ಬರ್ಸ್ಕೊಂಡ್ರ ನಿಮ್ಮ ಹತ್ರ?
ಏನು ಅದೇ ಇಷ್ಟೇ ಇಷ್ಟ ತಕೊಂಡ್ ಹೇಳಿಕೆ ತಕೊಂಡು ಅವರು ಇದ್ರಲ್ಲಿ ಕಂಪ್ಯೂಟರ್ ಅಲ್ಲಿ ಓದ್ಕೊಂಡು.
ಓಕೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡ್ರು.
ರಿಜಿಸ್ಟರ್ ಏನು ಮಾಡ್ಕೊಳ್ಳಿ ಸರ್. ನಮ್ಗೆ ಇವ್ರ ಮೇಲೆ, ಇವ್ರಿಬ್ಬರ ಮೇಲೆ ಅನುಮಾನ ಇದೆ. ನಿಖಿತ್
ಯಾವ ಇಬ್ಬರ ಮೇಲೆ? ಒಬ್ರು ಅಂದ್ರೆ ಆಗ್ಲಿ, ಕಾರ್ತಿಕ್ ಅನ್ನೋದ್ ಮೇಲೆ ಹೇಳಿದ್ರಿ, ಇನ್ಯಾರು ಒಬ್ಬ ಯಾರು?
ಇನ್ನೊಬ್ಬ ಜೊತೆಲಿ ಕರ್ಕ ಹೋಯ್ತಿದ್ದ ಸರ್, ಅವನ್ ಮೇಲೂ ಅನುಮಾನ ಇದೆ ಅಂತ.
ಅವನ್ ಯಾರು?
ಅವನ ಹೆಸರು ಮನು ಅಂತ ಸರ್.
ಅವನ್ ಎಲ್ಲಿ ಅವನು?
ಅವನು ಇಲ್ಲೇ ಇದ್ರ ಹತ್ರ ಯಾವ ಮಂಕೆ ಯಾವ ರೀ ಅವನು? ನಮ್ಮ ಮನೆ ಹಿಂದಗಡೆನೆ ಇರೋದು ಸರ್.
ಸರಿ ಸರಿ. ಹ್ಮ್.
ಅಮ್ಮ ಒಂದ್ ನಿಮಿಷ, ಅಮ್ಮ ಒಂದ್ ನಿಮಿಷ.
ಹೇಳಿ.
ನಿಮಗೆ ನಿಮ್ಮ ಹುಡುಗಂದು ಗಲಾಟೆ CC ಕ್ಯಾಮೆರಾದಲ್ಲಿ ಕಳ್ಸಿದೀರಾ? ಮತ್ತೆ
ಇರಿ ಇರಿ ಅಧ್ಯಕ್ಷ, ಒಂದ್ ನಿಮಿಷ ಒಂದ್ ನಿಮಿಷ. ಸ್ಟೇಷನ್ ನಲ್ಲಿ ನಿಮ್ದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡ್ರಾ?
ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಸರ್, ಬರೀ ಹೇಳಿಕೆ ತಕೊಂಡು ಈ ತರ.
ಹ್ಮ್. ನೀವೇನು ಕಂಪ್ಲೇಂಟ್ ಕೊಡ್ಲಿಲ್ವಾ? ನನ್ ಮಗಂಗೆ ಈ ತರ ಆಗಿದೆ, ಸಮಸ್ಯೆ ಆಗಿದೆ ಅಂತ ಈ ಅನುಮಾನ ಏನ್ ಕೊಡ್ಲಿಲ್ವಾ?
ಹ್ಞೂ ಹ್ಞೂ ಸರ್, ನಮ್ಗೆ ಇವ್ರ ಮೇಲೆ ಅನುಮಾನ ಇದೆ, ಕಂಪ್ಲೇಂಟ್ ತಗೊಳ್ಳಿ ಅಂತ ಹೇಳ್ದ.
ಓಕೆ.
ಅವರು ತಗೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೇನೋ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ಬೇಕು ಸರ್.
ಹ್ಮ್ ಹ್ಮ್. ಹ್ಮ್.
ಅದ್ ಬಂದ್ಮೇಲೆ ನಾವು ತಗೋತೀವಿ ಕಣಮ್ಮ, ಈಗ ವಿಚಾರಣೆ ಮಾಡ್ತೀವಿ, ನಿಮಗ್ ನ್ಯಾಯ ಕೊಡ್ಸ್ಕೊಡ್ತೀವಿ ಅಂತ ದರ್ಶನ್ಗೆ ಬಿಟ್ಟಿಲ್ಲ, ಇನ್ ನಿಮಗ್ ಬಿಡ್ತೀವ?
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಯ್ಯೋ, ಕರ್ಮ.
ಇದು ತಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಕಂಪ್ಲೇಂಟ್ ತಕೊಳ್ಳೇ ಇಲ್ಲ ಸರ್.
ಹೇಳಿ ಹೇಳಿ.
ಹೇಳಿಕೆ ತಕೊಂಡ್ ಕಳ್ಸಿದ್ದಾರೆ ಸರ್.
Okay okay.
ಅವನ್ನ ಹಿಂಗ್ ಬಿಟ್ಬಿಟ್ಟಿದ್ದೀರಲ್ಲ ಸರ್, ನಮ್ಮ ಮಗನ್ ಕೊಲೆ ಮಾಡ್ಬಿಟ್ಟಿದ್ದಾನೆ, ನಮಗ್ ನ್ಯಾಯ ದೊರಕಿಸ್ಕೊಡಿ, ನಮ್ಮ ಮಗನ್ ಶವ ಸಂಸ್ಕಾರ ಮಾಡಕ್ಕೂ ಬಿಟ್ಟಿಲ್ಲ, ಇರೋದೊಬ್ಬ ಮಗ ಹೊಟ್ಟೆ ಬಟ್ಟೆ
ಅಮ್ಮ, ನೀವು ಅವನ ಮೇಲೆ ಆಪಾದನೆ ಹೇಳ್ತಾ ಇದ್ರಲ್ಲ, ಕಾರ್ತಿಕ್ ಅನ್ನೋ ಮೇಲೆ, ಮನು ಅನ್ನೋ ಮೇಲೆ, ನೀವು ರೈಟಿಂಗ್ ಅಲ್ಲಿ ಬರ್ಕೊಟ್ಟಿದ್ರಾ ಇವ್ರನ್ನ ಅರೆಸ್ಟ್ ಮಾಡಿ ಅಥವಾ ಇವ್ರ ಮೇಲೆ ತನಿಖೆ ಮಾಡಿ ಅಂತ ಬರ್ಕೊಟ್ಟಿದ್ರಾ?
ಹ್ಞೂ ಹ್ಞೂ, ಬರ್ಕೊಟ್ಟಿದೀವಿ ಸರ್. ಲಿಖಿತ ತಗೊಳ್ಳಿಲ್ಲ ಸರ್.
ತಗೊಳ್ಳಿಲ್ಲ ಇವರು.
ಅವನ್ನ ನಾವು ಅರೆಸ್ಟ್ ಮಾಡಕ್ಕೂ ಆಗಲ್ಲ.
ಆ ಬರ್ದಿರೋ ಜೆರಾಕ್ಸ್ ಇದೆಯಾ ನಿಮ್ಮ ಹತ್ರ?
ಇಲ್ಲ, ಜೆರಾಕ್ಸ್ ಏನು ಕೊಡ್ಲಿಲ್ಲ ಸರ್ ಅವರು. ಅವ್ರ ಹೇಳಿಕೆ ಬರ್ಕೊ ಅವರೇ ಮಡಿಕೊಂಡ್ರು.
ಈಗ ನೀವು ಒಂದು ಅರ್ಜಿ ಬರ್ಕೊಂಡು ಹೋಗಿರ್ಲಿಲ್ವಾ ಅಲ್ಲಿಗೆ?
ಹಾಂ ಹಾಂ ಇಲ್ಲ, ಅವರು ಬರ್ಕೊಂಡೇನು ಹೋಗಿರ್ಲಿಲ್ಲ ಸರ್ ನಮ್ಗೆ.
ಬಾಯಲ್ಲಿ ಹೇಳಿದ್ರಿ?
ಹ್ಞೂ, ಬಾಯಲ್ಲಿ ಹೇಳ್ದು.
ಯಾರು ಲಾಯರ್ನ ಮೀಟ್ ಮಾಡ್ಲಿಲ್ವಾ ನೀವು?
ಹ್ಞೂ, ಯಾರನ್ನೂ ಕರ್ಕೊ ಹೋಗಿರ್ಲಿಲ್ಲ ಸರ್, ನಾವು ಹೋಗಿದ್ದು, ನಾವು ಗಂಡ ಹೆಂಡ್ತಿರು.
ಅಧ್ಯಕ್ಷ ಕೇಳಿ, ಈಗ ನೀವು ಕಾನ್ಫರೆನ್ಸ್ ಅಲ್ಲಿ ಇದ್ದೀರಾ, ಕೇಳಿ ಏನು.
ಏನು ಸರ್?
ಅಮ್ಮ, ಏನಂದ್ರೆ ಇವಾಗ ನಾನು ಕೇಳ್ತಾ ಇರೋದೇನು ಇಷ್ಟೇ, ನಿಮ್ಗೆ ಯಾವುದೇ ಲೆಟರ್ ಕೊಟ್ಟಿಲ್ಲ ಅಲ್ವಾ ಅವರು?
ಹಾಂ ಹಾಂ, ಹೇಳಿ ಸರ್. ಕೊಟ್ಟಿಲ್ಲ ಸರ್ ಅವರು ಲೆಟ್ರು.
ಸರಿ ಆಯ್ತಮ್ಮ.
ಹ್ಞೂ ಸರ್.
ಈಗ ನಿಮ್ಮ ಮಗನ್ನ ಹಿಂಗ್ ಕರ್ಕೊಂಡೋದವನು ಆಟೋ ಡ್ರೈವರ್ ಒಬ್ಬ.
ಹ್ಞೂ ಹ್ಞೂ
ಸರ್ ಇನ್ನೊಂದು ಸರ್, ಅದು ಯಾವ್ದೋ ಒಂದು ಗಲಾಟೆ ಆಯ್ತು ಅಂದ್ರಲ್ಲ, ಆ ವಿಚಾರ ಹೇಳಿ.
ಆಮೇಲೆ ಇನ್ನೊಂದೇನಂದ್ರೆ ನೀವ್ ಹೇಳಿದ್ರಿ ನನಗೊಂದು ವಿಡಿಯೋ ಕಳ್ಸಿದೀರಾ, ನಿಮ್ ಮಗನಿಗೆ ಮಚ್ಚಲ್ಲಿ ಹೊಡೆದಿರೋಂಥದ್ದು.
ಹ್ಞೂ ಹ್ಞೂ ಸರ್. ಹ್ಞೂ ಸರ್, ಅದು ನಮಗೆ ಅವ್ನ ಕೊಲೆ ಆದಮೇಲೆ ಗೊತ್ತಾಗಿದ್ದು ಸರ್, ಅಲ್ಲಿವರೆಗೂ ನಮ್ಗೆ ಗೊತ್ತಾಗಿಲ್ಲ ಸರ್.
ಯಾವಾಗ ಹೊಡೆದಿದ್ದು, ಯಾರು ಹೊಡೆದಿದ್ದು, ಎಲ್ಲಿ ಹೊಡೆದಿದ್ದು?
ಅದೆಲ್ಲ ನಮಗೆ ಈಗ ಅವ್ನು ಸತ್ತ ಮೇಲೆ ಬೇರೆಯವ್ರು ಹೇಳಿದ್ದು ಸರ್, ಅಲ್ಲಿವರೆಗೂ ಗೊತ್ತಿಲ್ಲ.
ಅದೇ ಗೊತ್ತಾಯ್ತು, ಎಲ್ಲಿ ಹೊಡೆದಿದ್ದು, ಯಾವಾಗ ಹೊಡೆದಿದ್ದು, ಏನಕ್ಕೆ ಹೊಡೆದಿದ್ದು ಅಂತ ನಿಮ್ಗೆ ಗೊತ್ತಾಯ್ತು.
ಅದು
ಇಲ್ಲೇ ಇಲ್ಲೇ ನಮ್ಮನೆ ಹತ್ರನೇ ಅಂತೆ.
ಹ್ಮ್.
ಏನಕ್ಕೆ ಏನು ಅಂತ ಅವನ್ನೇ ಕೇಳಬೇಕು ಸರ್.
ಯಾರನ್ನ?
ಈಗ ಹೊಡೆದವನಲ್ಲ ಅವನ್ನೇ.
ಯಾರು ಅವನು?
ಅವನು ಗೊತ್ತಿಲ್ಲ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಬ್ಬ ಮನು ಅಂತ ಇದ್ದಾನಲ್ಲ, ಇದ್ದಾನೆ, ಅವನ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ನ ಹಿಡ್ಕೊಂಡ್ರೆ ಇವ್ನ್ ಗೊತ್ತಾಯ್ತದೆ ಸರ್. ಮಚ್ಚಲ್ಲಿ ಹೊಡ್ದಿರೋ
ಮತ್ತೆ ನೀವೇನು ಬರ್ಕೊಟ್ಟಿಲ್ಲ ಸ್ಟೇಷನ್ಗೆ ಅಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಈಗ ಹೇಳ್ತಾ ಇದೀರಾ? ಹ್ಮ್.
ಅಂದ್ರೆ ಹೇಳಿಕೆ ತಗೊಂಡಿದ್ದಾರಲ್ಲ ಸರ್, ಅವ್ರಿಗೆ ಇವನ ಹೆಸ್ರು ಕೊಟ್ಟಿದ್ದೀನಿ, ಮನು ಅಂತ ಇದ್ದಾನಲ್ಲ.
ಓಕೆ ಓಕೆ, ಮನು ಮತ್ತೆ ಕಾರ್ತಿಕನ್ ಮೇಲೆ.
ಅಧ್ಯಕ್ಷರೇ,
ಹ್ಮ್
ಮನು, ನಿಖಿತ್ ನಿಖಿಲ್.
ಅಧ್ಯಕ್ಷರೇ, ಇಲ್ಲಿ ಏನಾಗಿದೆ ಅಂದ್ರೆ
ಹ್ಮ್. ಹ್ಮ್.
ಹಾಂ,
ಸ್ಟೇಷನ್ ಅಲ್ಲಿ ಇವರು ಬರ್ಕೊಟ್ಟಿರೋದಕ್ಕೆ ಯಾವುದೇ ರೀತಿ ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿಲ್ಲ ಅವರು.
ಹ್ಮ್. ಹ್ಮ್. ಅದ ಎಂಡೋಮೆನ್ಸ್ ಕೊಟ್ಟಿಲ್ಲ.
ಒಂದು FIR ಕಾಪ್, ಹೌದು, ಯಾವುದೇ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅವರು.
ಹಾ. ಹ್ಮ್ ಹ್ಮ್.
ಇವ್ರು ಕೊಟ್ಟಿದ್ದಾರೆ.
ಓಕೆ.
ಆದ್ರೆ ಇವ್ರು ಹೋಗಿರೋಂಥ ಡೇಟಿಗೆ ಎಲ್ಲ CC camera ಇರಲೇಬೇಕು ಸ್ಟೇಷನ್ ಅಲ್ಲಿ.
ಹ್ಮ್. ಹೌದು.
ತೆಗ್ಸೋಣ ಅಂತೆ.
ಅಲ್ಲ, ಅದೆಲ್ಲ ತಕ್ಷಣ ಈಗ ಆ ಹುಡುಗರು ಇವನ್ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಾರೆ, ಎಲ್ಲಿ ಅಟ್ಯಾಕ್ ಮಾಡ್ತಾರೆ, ಯಾಕೆ ಅಟ್ಯಾಕ್ ಮಾಡ್ತಾರೆ ಅಂತ ಮುಖ್ಯವಾಗಿ ಬೇಕಲ್ಲ.
ಇದು ಇದೇ ಗೊತ್ತಿಲ್ಲ.
Okay okay.
ಈ ವಿಚಾರ
ಹ್ಮ್.
ಅವ
ಆ ಹುಡುಗನ ಬಂದು ಹೇಳ್ಕೊಂಡಿಲ್ಲ. ಬಟ್ ಆ ಹುಡುಗನ್ಗೆ
ಓಕೆ.
ಗೊತ್ತಿಲ್ಲ.
ಈ ಅವನು ಮಲ್ಡ್ರಕ್ಕಿನ ಅವನು ನೀರಲ್ಲಿ ಬಿದ್ದು ಇದಾಗೋಕ್ಕಿಂತ ಮುಂಚೆ ಹಿಂದಿನ ದಿವಸ 25 ದಿವಸ ಆಗಿದೆ.
ಹ್ಮ್. ಓಕೆ.
ಸರಿನಮ್ಮ?
ಹ್ಞೂ ಸರ್, ಅಷ್ಟಾಗಿದೆ ಸರ್.
ಅವಾಗ ಅವ್ನ್ ಗಾಯ ಆದಾಗ ಮನೆಯಲ್ಲೇನು ಬಂದು ಹೇಳ್ಕೊಳ್ಳಿಲ್ವಾ ನಿಮ್ಗೆ?
ಗಾಯ
ಇಲ್ಲ ಸರ್, ಹೇಳ್ಕೊಳ್ಳಿಲ್ಲ. ಏನೋ ಇದು ಅಂತ ಹೇಳ್ದೆ ಸರ್, ಇದೇನೋ ಇದು ಅಂತ ಅಂದಿಕ್ಕೆ ಅಲ್ಲಿ ಇದ್ದ ಅದೇನೋ ಮರ ಇದ್ ಮಾಡ್ತಿದ್ವಿ ಕುಯ್ಕೊಬಿಡ್ತು ಅಂತ ಅಂದ ಸರ್.
ನೀವೇನು ಕೇಳಲಿಲ್ವಾ?
ನಾವು ಬೈತಿದ್ವಲ್ಲ.
ಎಲ್ಲಿ ಯಾವ ಭಾಗದಲ್ಲಿ ಕುಯ್ಕೊಂಡಿತ್ತು?
ಈ ಬೆಳ್ಳು ಸರ್, ಎರಡು ಕೈ ಬೆಳ್ಳು ಸ್ವಲ್ಪ ಇದಾಗಿತ್ತು.
ಹ್ಮ್ ಹ್ಮ್
ಎರಡು ಕೈ, ಎರಡು ಕೈ ಕುಯ್ದೋದಂಗ ಆಗ್ಬಿಟ್ಟಿತ್ತು. ಒಂದು 8-8 ಹೊಲಿಗೆ ಹಾಕಿಸ್ಕೊ ಬಂದಿದೆ ಸರ್.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ CC camera ಕೊಟ್ರಲ್ಲ, ಅವ್ರು ಏನಂತ ಹೇಳಿದ್ರು?
ಹ್ಮ್
ಅವರು ನಿಮ್ಗೆ ಹೇಳ್ಬೇಕು ಅಂತ ನಿಮ್ ಮಗ ಅಂತ ಗೊತ್ತಿಲ್ಲ ನಮ್ಗೆ ಅವತ್ತು. ಈ ತರ ಗಲಾಟೆ ಆಗೋದಲ್ಲ, ನೀವು ಈ ತರ ಹುಡುಗನ ಸಾಯಿಸ್ಬಿಟ್ಟವ್ರಲ್ಲ, ನೋಡಕ್ಕಿಲ್ವಾ, ಸಾಯಿಸ್ಬಿಟ್ಟವ್ರಲ್ಲ ಈ ರೀತಿ, ನೀವು ನೋಡಕ್ಕಿಲ್ವಾ ಅಂತ ಅಂದ್ರು.
ಸಾಯಿಸ್ಬಿಡ್ತಿದ್ರು,
ನಮಗ್ ಗೊತ್ತಿಲ್ವಲ್ಲ, ನೀವ್ ಈಗ ತಾನೇ ಹೇಳ್ತಾ ಇರೋದು ಅಂತ ಅಂದೆ ಸರ್.
ಹ್ಮ್ ಹ್ಮ್ ಓಕೆ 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 ಅಮ್ಮ, ಇಷ್ಟು ನಿಮ್ಗೆ ವಿಚಾರ ಗೊತ್ತಿದೆ.
ಇಷ್ಟೇ ಸರ್. ಆಮೇಲೆ ಅವ್ರು ಕಂಪ್ಲೇಂಟ್ ತಗೊಳ್ಳಿ ಅಂದ್ರೆ ಅಲ್ಲಿ ರಿಪೋರ್ಟ್ ಬರ್ಬೇಕು ಅಂತಾರ ಸರ್. ನಾವ್ ಹೇಳ್ದೋ ಕಂಪ್ಲೇಂಟ್ ತಗೊಳ್ಳಿ.
ಓಕೆ, ಈಗ ನೀವು ಎಲ್ಲಾ ವಿಚಾರಗಳನ್ನ ಹೇಳ್ತಾ ಇದ್ರೆ ನಮ್ಗೆ ಹೆಂಗ್ ಹೇಳಿದ್ರೆ ಹಂಗೆ ಪೊಲೀಸರ್ಗೆ ಹೇಳಿದಿರಲ್ವಾ? ಅರಕೆರೆ ಪೊಲೀಸ್ ಸ್ಟೇಷನ್ ಅವ್ರಿಗೆ, KRS police station ಅವ್ರಿಗೆ, ನಿಮ್ಮ ವ್ಯಾಪ್ತಿ ಮನೆ ವ್ಯಾಪ್ತಿ ಸ್ಟೇಷನ್ ಅವ್ರಿಗೆ, ಆಯ್ತಾ? ಅವ್ರನ್ನ ಕರ್ಸಿ ಏನು ಕೇಳಲಿಲ್ವಾ ಹುಡುಗರ್ನ? ಅಥವಾ ಅವ್ರನ್ನೇನ ಅರೆಸ್ಟ್ ಮಾಡೋದನ್ನ ಮಾಡ್ಲಿಲ್ವಾ? ಅಥವಾ ಇನ್ನೇನ ಕರ್ಸಿ ಕೂತ್ಕೊಂಡು ಅವ್ರ ಬಗ್ಗೆ ಏನು ವಿಚಾರಿಸ್ಲಿಲ್ವಾ?
ಅವನ್ ಈಗ ನಿಖಿತ್ ಅನ್ನೋನ್ನ ವಿಚಾರಿಸಿದಾರೆ ಸರ್. ಅವನೊಬ್ಬನ್ನೇ ವಿಚಾರಿಸಿರೋದು, ವಿಚಾರಿಸ್ಬಿಟ್ಟು ಕಳಿಸ್ಬಿಟ್ಟಾರ.
ಓಕೆ,
ನೀವು ಒಂದು ಮಾಹಿತಿ ಹೇಳಿದ್ರಿ, ನಾನೇ ಕೊಲೆ ಮಾಡಿದ್ರೆ ನಾನು ಏನ್ ಮಾಡ್ಕೊಳಕ್ ಆಗತ್ತೆ ಅಂತ ಹೇಳಿದವನು ಯಾರು?
ಓಕೆ,
ಯಾರ ಜೊತೆನೆ ಹೇಳಿದಾನೆ ಸರ್, ಅವ್ರು ಹೇಳಿದ್ರು ನನ್ಗೆ.
ಯಾರು ಹೇಳಿದ್ದು?
ಯಾರೋ ಅಲ್ಲಿ ನಮ್ಮನೆ ಹತ್ರ.
ಅಲ್ಲ, ಅವನ್ ಇಲ್ಲಿ ಯಾರು ಹೇಳಿದ್ದು? ಮನೂನ್ ಹೇಳದ್ನ, ಕಾರ್ತಿಕ್ ಅನ್ನೋನ್ ಹೇಳದ್ನ? ಕೀರ್ತಿಕ ಯಾವನವನು? ಕೀರ್ತಿ, ನಿಖಿತ್, ನಿಖಿತ್ ಅನ್ನೋನ್ ಹೇಳಿರೋದು ಯಾರಿಗೆ?
ಯಾರಿಗೋ ಬೇರೆಯವ್ರಿಗೆ ಸರ್.
ಓಕೆ, ಹಾ ಹಾ
ಅವ್ರು ಬಂದು ಹೇಳಿಕೆ ಕೊಡ್ತಾರಾ?
ಅಲ್ಲಲ್ಲ ಬಿಡಿ, ಅದು ತನಿಖೆ ಆದ್ಮೇಲೆ ಅವರೇ ಬರ್ತಾರೆ, ತಲೆ ಕೆಡ್ಸ್ಕೊಂಬೇಡಿ. ಈಗ ಒಂದ್ ಕೆಲಸ ಮಾಡಿ, ಅಮ್ಮ ನೀವು.
ಹೇಳಿ ಸರ್.
ನಮ್ಮ ಅಧ್ಯಕ್ಷರು ಬರ್ತಾರೆ ಸರ್. ಅಧ್ಯಕ್ಷರು ಅವ್ರನ್ನ ಕರ್ಕೊಂಡು ಸೀದಾ ಬಾಲ್ದಂಡಿ ಹತ್ರ ಕರ್ಕೊಂಡು ಹೋಗಿ,
ಎಲ್ಲಿಗೆ ಸರ್?
SP ಅವ್ರ ಹತ್ರ ಕರ್ಕೊಂಡು ಹೋಗಿ.
ಓಕೆ,
SP ಅವ್ರ ಹತ್ರ ಕರ್ಕೊಂಡು ಹೋಗಿ ನಾಳೆ ಅಷ್ಟು ಹೇಳಿಕೆಗಳನ್ನ ಕೊಡಿಸಿ ಇಷ್ಟು ಸುದ್ದಿ ಮಾಡ್ತೀನಿ. ಅವ್ರು ಏನ್ ಇಷ್ಟು ಮಾತಾಡಿದಾರೆ ಅಷ್ಟು ಸುದ್ದಿ ಮಾಡ್ತೀನಿ. ಮತ್ತೆ ಇದನ್ನ ಮಾಧ್ಯಮ ಮೂಲಕ ಎಲ್ಲಾ ಕಡೆನೂ ಇದನ್ನು ವೈರಲ್ ಆಗ್ಬೇಕು ವಿಚಾರ. ಇವ್ರಿಗೆ ತನಿಖೆ ಮಾಡೋ ಪೊಲೀಸ್ ಇಲಾಖೆ ಜೊತೆಗೆ ಮುಖ್ಯವಾಗಿ ಒಂದು ಪ್ರೆಸ್ ಮೀಟ್ ಕೂಡ ಮಾಡೋಣ.
ಆಯ್ತು ಸರ್, ಮಾಡಿ ಸರ್.
ಆಯ್ತಾ?
ನನಗೆ ನ್ಯಾಯ ದೊರಕಿಸ್ಕೊಡಿ ಸರ್. ಇರೋದೊಬ್ಬ ಮಗ, ಮಕನೂ ಸಿಗ್ತಾರ. 3 ದಿವಸ ನಂಗೆ ಮನೆಗ್ ಬಂದಿದ್ದಾನೆ ಸರ್.
ಆಯ್ತಮ್ಮ, ಆಯ್ತು, ಅಳ್ಬೇಡಿ ಅಮ್ಮ, ಈಗ ಅಳ್ಬೇಡಿ ನೀವು. ನಮ್ಮ ಜಿಲ್ಲಾಧ್ಯಕ್ಷ ನೋಡ್ಕೋತಾರೆ, ರಾಜ್ಯಾಧ್ಯಕ್ಷ ನೋಡ್ಕೋತಾರೆ ಮುರುಗನವರು. ಇಷ್ಟು ಮಾಹಿತಿ ಬೇಕಾಯ್ತು, ನಾನು ಇಷ್ಟು ಕೂಡ ಸುದ್ದಿ ಮಾಡ್ತೀನಿ. ಆಯ್ತಾ? ನಾನು ಹೊರಗಡೆ ಇದೀನಮ್ಮ, ಹಾಗಾಗಿ ನಾನು ಯಾರು ತಲುಪಿಸ್ಬೇಕು ಸಂಬಂಧಪಟ್ಟಂತ ಮೇಲಧಿಕಾರಿಗಳನ್ನ ಭೇಟಿಯಾಗಿ.
ಸರ್.
ಆಯ್ತು, thank you ಅಧ್ಯಕ್ಷ, ಕಟ್ ಮಾಡ್ತೀನಿ.
ಇರಿ ಇರಿ ಇರಿ
ಓಕೆ ಓಕೆ ಅಧ್ಯಕ್ಷ, ಓಕೆ ಸರ್.
ಹೇಳಮ್ಮ, ಹೇಳಮ್ಮ.
ಸರ್, ಇದು ಹಲೋ.
ಹೇಳಮ್ಮ.
ಸರ್, ಇದು ಸ್ಟೇಷನಲ್ಲಿ ಒಂದು ಇದು ಕೊಟ್ಟಿದ್ದಾರೆ, ಅದೇ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ.
ಏನು? ನೀವು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನೀವು ಇನ್ನೂ ಒಂದು ಕಂಪ್ಲೇಂಟ್ ಕೊಡ್ಬೋದು. ಇವ್ರ ಮೇಲೆ ಅನುಮಾನ ಇದೆ, ಇವರಿಂದನೇ ಸಾವಾಗಿರೋದಂತ ಕೂಡ ಇನ್ನೊಂದು ಕೊಡ್ಬೋದು ಕಂಪ್ಲೇಂಟ.
ಅವ್ರು ತಕೋತಾ ಇಲ್ವಲ್ಲ ಮಾತ್ರ.
ಹ್ಮ್.
ಇದು ಪೋಸ್ಟ್ ಮಾರ್ಟಮ್ ರಿಪೋರ್ಟು ಇಷ್ಟು ದಿನ ಆದರೂ ಯಾಕೆ ಸರ್ ಬಂದಿಲ್ಲ ಅವ್ರು?
ಇಲ್ಲ, ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ, ಪೋಸ್ಟ್ ಮಾರ್ಟಮ್ ಲೇಟ್ ಆಗುತ್ತೆ.
ಬಂದಿಲ್ಲ ಬಂದಿಲ್ಲ ಅಂತ.
ಬಟ್ ನಿಮ್ಗೆ ಗುಮಾನಿ ಮೇಲೆ ಇರುವಂತವ್ರ ಮೇಲೆ ನೀವು ಕಂಪ್ಲೇಂಟ್ ಮತ್ತೆ ಕೊಡ್ಬೋದು. ಅದನ್ನೇ ಕಂಪ್ಲೇಂಟ್ ನ SP level ಅಲ್ಲಿ ಕೊಡಿ ನೀವು, IGP DGP level ಅಲ್ಲಿ ಕೊಡಿ, ಸ್ಟೇಷನ್ ಲೆವೆಲ್ ಕೊಡ್ಬೇಡಿ ನೀವು, ಆಯ್ತಾ?
ಹಾಂ. ಹಾಂ, ಸ್ಟೇಷನಲ್ಲಿ.
ಯಾಕೆಂದ್ರೆ ತಗೊಳಲ್ಲ ಅಂತ ನೀವೇ ಹೇಳ್ತಾ ಇದೀರಾ, ಕೊಟ್ಟರು ಪ್ರಯೋಜನ ಇಲ್ಲ.
ಒಂದು ಕ್ವಶನ್ ಅಧ್ಯಕ್ಷ.
ಹ್ಞೂ ಸರ್, ಅವ್ರು ತಗೋತಾ ಇಲ್ಲ ಅವರು.
ಆಯ್ತಮ್ಮ ಅಧ್ಯಕ್ಷ, ನಾನು ಕಟ್ ಮಾಡ್ತಾ ಇದ್ದೀನಿ, ಮಾತಾಡಿ.
ಹ್ಞೂ, ಹೇಳಿ ಅಧ್ಯಕ್ಷ. Okay okay.
Okay, thank you, thank you.
Thank you.
ಅವ್ರ ಫೋನ್ ನಂಬರ್ ಇದ್ರೆ ಕಳಿಸಿ. ಏನು ವಿಚಾರ ನಿಮ್ದು ಫೋನ್ ನಂಬರ್ ಹೇಳಿಮ್ಮ, ಏನು ವಿಚಾರ ಇದ್ರೆ ಕೇಳ್ಕೊತೀನಿ, ಯಾಕೆಂದ್ರೆ ಪಾಪ ಅವರು ಬಿಸಿ ಇರ್ತಾರೆ ಹಾಗೆ.
ಸರ್, ಯಾರ್ದು ಸರ್? ಹಾಂ. ಹಾಂ ಸರ್. ಹಾಂ ಸರಿ, ನೈನ್ ಜೀರೋ
ಹೇಳಿ. ಒಂದ್ ನಿಮಿಷ ಆಗಿರಮ್ಮ. ಹಾ, ಹೇಳಿ.
90 366.
ಹಾ, ಒಂದ್ ನಿಮಿಷ. ಹಾ.
9036602
ಹಾ.
832.
ಏನಮ್ಮ?
8332.
ಒಂದ್ ನಿಮಿಷ ಆಗಿರ ಆಗಿರಮ್ಮ, ಒಂದ್ ನಿಮಿಷ.
ಹಾಂ ಸರ್.
ಅಮ್ಮ, ನನ್ನ ಹೆಸರು ಬಂದು ನಾಗರಾಜ್ ಅಂತ, ಸವಾಲ್ ಟಿವಿ ರಿಪೋರ್ಟ್ರು. ಹಾಗೇನೆ
ಯಾವ ಸರ್, ಯಾವ TV report?
ಸವಾಲ್ ಟಿವಿ ಮೈಸೂರು, ನಾಗರಾಜ್ ಅಂತ, ಬನ್ನೂರ್ ನಾಗರಾಜ್ ಅಂತ ನಿಮ್ ಜೊತೆ ಇಷ್ಟೊತ್ತವರೆಗೂ ಮಾತಾಡಿದ್ದು, ಮಾಹಿತಿ ತಗೊಂಡಿದ್ದು.
ಹಲೋ,
ಅದೇ ನಿಮ್ಮ ವಾಯ್ಸು ನೆಟ್ವರ್ಕ್ ಪ್ರಾಬ್ಲಮ್ ಇದೆ.
ಬ್ರೇಕ್ ಆಯ್ತು.
ಆಯ್ತಮ್ಮ ಅಣ್ಣ, ಆಯ್ತು, ನೀವು ಮುರುಘಾರ ಹತ್ರ ಮಾತಾಡಿಮ್ಮ. ನಾನು ಇಷ್ಟು ಆಡಿಯೋನ ಮಂಡ್ಯ SP ಅವ್ರಿಗೆ ಕಳಿಸ್ಕೊಡ್ತೀನಿ, IGP DGP ಎಲ್ಲ ಕಳಿಸ್ಕೊಡ್ತೀನಿ, ಮೈಸೂರು ಮತ್ತೆ ಮಂಡ್ಯ ಜಿಲ್ಲೆ ಇಬ್ಬರಿಗೂ ಕೂಡ ಕಳಿಸ್ಕೊಡ್ತೀನಿ.
ಹಾಂ ಸರಿ ಸರ್, ಆಯ್ತು. ಹಾಂ.
ಈ ವಿಚಾರ ತನಿಖೆ ಆಗ್ಬೇಕಷ್ಟೇ.
ಹಾಂ ಸರ್. ಹ್ಞೂ ಸರ್, ಆಯ್ತು.
Thank you ಮಾ, thank you.
ಸರಿ, thank you sir. ಬೇಗ ಒಂಚೂರು ನ್ಯಾಯ ಕೊಡ್ತೀನಿ ನೋಡಿ ಸರ್.
ಆಯ್ತಮ್ಮ, ಆಯ್ತು, ಓಕೆ ಅಮ್ಮ.
ಸರ್, ಬೇಗ ಕಂಪ್ಲೇಂಟ್ ತಗೊಂಡು ನ್ಯಾಯ ಕೊಡ್ಸಂಗೆ ಮಾಡಿ ಸರ್.
ಅಲ್ಲ, ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಎಲ್ಲಿ ಸಿಗ್ಬೇಕು, ಎಲ್ಲಿ ಯಾವೆಲ್ಲ ಪತ್ರಿಕಾ ರಂಗದಲ್ಲಿ ಹೋಗ್ಬೇಕು ತಾವು, ಅದೆಲ್ಲ ನಮ್ಗೆ ನಿಮ್ಗೆ ವಿಚಾರ ಮುಟ್ಸ್ಕೊಡ್ತೀವಿ, ಆಯ್ತಾ? ಅತಿ ಹೆಚ್ಚು ಕ್ರೈಮ್ಗಳಾಗ್ತಾ ಇದೆ ಈಗ ಸಿಟಿನಲ್ಲಿ.
ಹಾಂ. ಹಾಂ.
ಅದು ಸಂಬಂಧಪಟ್ಟಂಗೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ, ಮಾತಾಡಿಮ್ಮ.
ಹಾಂ.
Thank you, thank you.
ಸರಿ ಅಧ್ಯಕ್ಷ, ಓಕೆ ಓಕೆ.
ಸರಿ ಸರ್.